ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ಹೊಸ ವಿಡಿಯೋಕ್ಕೆ. ಇವಾಗ ನಾನು ತುಮಕೂರಿನಲ್ಲಿದ್ದೀನಿ. ತುಮಕೂರಿಂದ MGR ಸೆಂಟ್ರಲ್ಗೆ ಹೋಗ್ಬೇಕು. ಈ ಟ್ರೈನ್ ಬಂದು ಶಿವಮೊಗ್ಗ ಮತ್ತು MGR Chennai Central weekly express. ಈ ಟ್ರೈನ್ ಬಂದು ಶಿವಮೊಗ್ಗ, ಭದ್ರಾವತಿ, ತರೀಕೆರೆ ಮತ್ತು ಅರಸೀಕೆರೆ ಮೇಲೆ ತಿಪಟೂರು, ತುಮಕೂರು, SMVT, Jolarpet ಈ ರೂಟ್ ಮೇಲೆ ಇದು ಹೋಗೋದು ಚೆನ್ನೈಗೆ. ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇರೋದು ತುಮಕೂರಿಂದ. ಈ ಟ್ರೈನ್ ಬಂದು ಇವಾಗ 8 ಗಂಟೆ ಆಗಿದೆ. 8:30ಗೆ ನಮ್ಮ ಟ್ರೈನ್ ಬರುತ್ತೆ. ಈ ಟ್ರೈನ್ ಟಿಕೆಟ್ ಬಂದು ಸ್ಲೀಪರ್ ಕೋಚು 300 ರೂಪಾಯಿ. ನಾನು ಬುಕ್ ಮಾಡಿದ್ದು ಸ್ಲೀಪರು.
12692 ಶಿವಮೊಗ್ಗ ಟೌನ್ ನಿಲ್ದಾಣದಿಂದ SMVT Bengaluru Bangarpet Katpadi junction ಮಾರ್ಗವಾಗಿ MGR Chennai Central ನಿಲ್ದಾಣಕ್ಕೆ ಹೋಗುವ Shivamogga town MGR Chennai Central MEMU special 1 ಪ್ಲಾಟ್ಫಾರ್ಮ್ಗೆ ಶೀಘ್ರದಲ್ಲೇ ಆಗಮಿಸಲಿ.
ಟಿಕೆಟ್ ಪ್ರೈಸ್ ಬಂದು ಕೇವಲ 300 ರೂಪಾಯಿ. ಸ್ಲೀಪಿಂಗು ಸ್ಲೀಪರ್ ಬಂದರೆ 300 ರೂಪಾಯಿ. ನಾನು ಬುಕ್ ಮಾಡಿದ್ದು ತುಮಕೂರಿಂದ ಹೋಗ್ತಾ ಇದ್ದೀನಿ. ಮತ್ತು ನೀವೇನಾದರೂ ಶಿವಮೊಗ್ಗದಿಂದ ಬಂದರೂ 300 ರೂಪಾಯಿ. ನೀವು ಬೆಂಗಳೂರಿಂದ ಹೋಗ್ಬೇಕಾದ್ರೆ 300 ರೂಪಾಯಿ ಟಿಕೆಟು. ಮತ್ತು ಈ ಟ್ರೈನ್ ನೋಡ್ತಾ ಇದ್ರಲ್ಲ, ಈ ಟ್ರೈನ್ ಬಂದು ಮೈಸೂರು ಅಜ್ಮೀರ್ ವೀಕ್ಲಿ ಎಕ್ಸ್ಪ್ರೆಸ್ಸು. ಇವಾಗ ತುಮಕೂರಲ್ಲಿದೆ. ಇವಾಗ ಇಲ್ಲಿಂದ ಈ ಟ್ರೈನ್ ಹೋಗೋದು ಮೈಸೂರಿಗೆ. ಇವಾಗ ನಮ್ಮ ಟ್ರೈನು ಬರುತ್ತೆ ಇನ್ನೇನು 8:30, ಟೈಮಿಂಗ್ 8:30 ಕೊಟ್ಟು. ನೋಡ್ಬೋದು ನೀವು, ಕೋಚಲ್ಲಿ ಯಾರು ಯಾರು ಇಲ್ಲ, ಎಲ್ಲ ಫುಲ್ಲು ಖಾಲಿ ಇದೆ. ಇದೆಲ್ಲ ಸೀಟ್ ತುಂಬೋದು SMVT ಬೆಂಗಳೂರಿಂದ. ನೋಡ್ಬೋದು, ಟ್ರೈನ್ ಅಂತೂ ಫುಲ್ಲು ಕ್ಲೀನ್ ಇದೆ. ಎಷ್ಟು ಕ್ಲೀನ್ ಇದೆ ಅಂದರೆ ಫುಲ್ಲು ಕ್ಲೀನ್ ಇದೆ. ಮತ್ತು ಇವೆಲ್ಲ ಸೀಟೆಲ್ಲ ತುಂಬೋದು SMVT ಬೆಂಗಳೂರಿಂದ. ನೋಡ್ಬೋದು ಟ್ರೈನ್ ಹೇಗಿದೆ ಅಂತ ಒಳಗಡೆ. ಇದು ಬಂದು ಸ್ಲೀಪರ್ ಕೋಚು. ಮತ್ತು ನೋಡ್ಬೋದು, ಇಲ್ಲಿ ಒಂದು ಕನ್ನಡಿ ಕೊಟ್ಟಿದ್ದಾರೆ. ಮತ್ತು ಇಲ್ಲೊಂದು ಚಾರ್ಜಿಂಗ್ ಇದೆ, ಮತ್ತು ಇಲ್ಲೊಂದು ಚಾರ್ಜಿಂಗ್, ಇಲ್ಲೊಂದು ಚಾರ್ಜಿಂಗ್, ಟೋಟಲ್ 3 ಚಾರ್ಜಿಂಗ್ ಇದೆ. ಮತ್ತು ಈ ಸೀಟ್ ಬಂದು, ಇದು ಸೀಟ್ ಬಂದು ಅಪ್ಪರ್ ಸೀಟು. ಮತ್ತು ಇದೇನು ಸೀಟ್ ಇದೆ ಅಲ್ಲ, ಈ ಸೀಟ್ ಬಂದು ಮಿಡಲ್ ಸೀಟು. ಮತ್ತು ಈ ಸೀಟ್ ಬಂದು ಕೆಳಗಿಂದು ಲೋವರ್ ಸೀಟು. ಮತ್ತು ಇಲ್ಲಿ 3 ನಂಬರ್ ಕೊಟ್ಟಿದ್ದಾರೆ. ನಂಬರ್ ಬಂದು ಅಪ್ಪರು, ಮತ್ತು 69 ಬಂದು ಮಿಡಲು. ಮಿಡಲ್ ಅಂದರೆ ಮಧ್ಯದಲ್ಲಿರುತ್ತೆ ಈ ಸೀಟು. ಇದು ಬಂದು ಮಿಡಲು, ಮತ್ತು 68 ಲೋವರ್, ಕೆಳಗಿನ ಸೀಟು. ಟೋಟಲ್ 3 ಸೀಟ್ ಇರುತ್ತವೆ. ಮತ್ತು ಈ ಸೈಡ್ 2 ಸೀಟು, ವಿಂಡೋ. ಮತ್ತು ಟ್ರೈನು ತುಮಕೂರಿಂದ ಡಿಪಾರ್ಚರ್ ಆಯಿತು. ಇವಾಗ ಟೈಮ್ ಒಂದು 8:30. ನಮ್ಮ ಟ್ರೈನ್ ಡಿಪಾರ್ಚರ್ ಆಯಿತು ತುಮಕೂರಿಂದ.
ಇವಾಗ ನಮ್ಮ ಟ್ರೈನು ತುಮಕೂರಿಂದ ಡಿಪಾರ್ಟ್ ಆಯಿತು. ಟೈಮ್ ಬಂದು 8:30. ಈ ಟ್ರೈನ್ ಬಂದು KSRB, ಇದು SMVT Bengaluru sir M Visvesvaraya ಟರ್ಮಿನಲಿಂದ ಮತ್ತು ಕೃಷ್ಣರಾಜಪುರಂ, KR Puram, Jolarpet ಮತ್ತು ಅರಕೋಣಂ, ಇಲ್ಲಿಂದ ಇದು MGR Chennai central ಹೋಗುವಂಥ ರೂಟು. ಬೆಳಗ್ಗೆ ನಾವು ಇವಾಗ ಟೈಮ್ ಒಂದು 8:30, ಬೆಳಗ್ಗೆ ರೀಚ್ ಆಗೋದು 5 ಗಂಟೆಗೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಒತ್ತಿ. ನೋಡ್ಬೋದು, ಟ್ರೈನ್ ಅಂತೂ ಫುಲ್ಲು ಕ್ಲೀನ್ ಇದೆ ಟ್ರೈನ್. ಈ ಸ್ಟೇಷನ್ ನೋಡ್ತಾ ಇದ್ರಲ್ಲ, ಈ ಸ್ಟೇಷನ್ ಬಂದು ಚಿಕ್ಕಬಾಣಾವರ. ಈ ಚಿಕ್ಕಬಾಣಾವರದಿಂದ ಇದು ಯಶವಂತಪುರಕ್ಕೆ ಹೋಗಲ್ಲ, ಇದು ಸೀದಾ ಹೋಗೋದು SMVT Bengaluru, ಅಂದರೆ ಬಾನಸವಾಡಿ, ಹೆಬ್ಬಾಳ ಈ ರೂಟ್ ಮ್ಯಾಗಿಂದ ಇದು ಹೋಗೋದು SMVT. ಮತ್ತು ಇದು ಯಶವಂತಪುರ, KSR Bengaluru ಹೋಗಲ್ಲ ಟ್ರೈನು. ಇವಾಗ SMVT ಬೆಂಗಳೂರಿಗೆ ಬಂತು ಟ್ರೈನು. ಇವಾಗ ಇಲ್ಲಿಂದ ಕೃಷ್ಣರಾಜಪುರಮು ಮತ್ತು ಬಂಗಾರಪೇಟೆ, ಜೋಲಾರ್ಪೇಟೆ, ಕಡಪಾಡಿ ಮತ್ತು ಪೆರಂಬೂರು ಈ ಮಾರ್ಗವಾಗಿ ಚೆನ್ನೈಗೆ ಹೋಗುವಂಥದ್ದು. ನೋಡ್ಬೋದು, ಈ ಸ್ಟೇಷನ್ ಬಂದು sir M Visvesvaraya terminal, SMVT Bengaluru railway station. ನೋಡ್ಬೋದು ಎಷ್ಟು ಕ್ಲೀನ್ ಇದೆ ಮತ್ತು ಎಷ್ಟು ಪ್ರಶಾಂತವಾಗಿದೆ ಅಂತ ಸ್ಟೇಷನ್.
Chennai Central Superfast Express.
ಬೆಳಗ್ಗೆ ಟೈಮ್ ಬಂದು 5 ಗಂಟೆ. ನಾವು ರೀಚ್ ಆಗಿ ಚೆನ್ನೈ. ನೋಡ್ಬೋದು ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ ಚೆನ್ನೈ. ಇದು ಹೊರಗಡೆಯಿಂದ ಚೆನ್ನೈ ಎಂಟ್ರೆನ್ಸ್ ಇದೆ. ರೈಲ್ವೆ ಸ್ಟೇಷನ್ ಒಳಗಡೆ ಹೋಗೋಕ್ಕೆ ಎಂಟ್ರೆನ್ಸ್ ಇದೆ. ನೋಡ್ಬೋದು ಚೆನ್ನೈ ಹೇಗಿದೆ ಅಂತ.